Nalikali 3ನೇ ತರಗತಿಯ ಭಾಗ 2 ಕನ್ನಡ 8ನೇ ಪಾಠ ನಮ್ಮ ಶಾಲಾ ಪತ್ರಿಕೆ, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಚಟುವಟಿಕೆಗಳನ್ನು ನೋಡ್ತಾ ಹೋಗೋಣ. ನಾವು ಇಲ್ಲಿ ಚಿಪ್ಪಿನಿಂದ ಮಾಡಬೇಕಾದಂತಹ ಕೆಲವು ಆಟಿಕೆ ವಸ್ತುಗಳನ್ನು ಇಲ್ಲಿ ನೀವು ನೋಡ್ಬೋದು. ಇದು ನೆಕ್ಸ್ಟ್ ಬಂದರೆ ದಿನಪತ್ರಿಕೆಗಳನ್ನು ನೋಡ್ಬೋದು ನಾವು. ಭಾನುವಾರ ಬಂತು ಅಂದರೆ ಮಕ್ಕಳಿಗೋಸ್ಕರನೇ ಬರೆದಿರುವಂತಹ ಕೆಲವು ಕಥೆಗಳನ್ನು ಕೂಡ ನಾವಲ್ಲಿ ನೋಡ್ಬೋದು. ಇಲ್ಲಿ ಪದ ಪದ ಅರ್ಥವನ್ನು ಗಮನಿಸೋಣ ಅಂತಾದಮೇಲೆ ಪತ್ರಿಕಾ ಲೇಖನಗಳಲ್ಲಿ ವಾಕ್ಯಗಳ ಮಾದರಿಯಂತೆ ನಮ್ಮದೇ ವಾಕ್ಯವನ್ನು ರಚಿಸೋಣ. ಸಂಭಾಷಣೆ ಅಂತಿದೆ. ಸಜ್ಜನರೊಂದಿಗೆ ಸಂಭಾಷಣೆ ಮಾಡಿದರೆ ನಮ್ಮ ಜ್ಞಾನ ಹೆಚ್ಚುತ್ತದೆ. ನೆಕ್ಸ್ಟ್ ಸಿರಬಾಗು. ಗುರುಗಳು ಮತ್ತು ಹಿರಿಯರಿಗೆ ಸಿರಬಾಗುವುದು ವಿನಯತೆ. ಈ ಚಿತ್ರಕ್ಕೊಂದು ಪ್ರಶ್ನೆ ರಚಿಸೋಣ. ನೋಡಿ, ಇಲ್ಲಿ ನಾಯಿ ಏನು ಮಾಡ್ತಿದೆ? ಬೊಗಳುತ್ತಿದೆ ತಾನೆ. ನಾಯಿಯು ಯಾರನ್ನೋ ನೋಡಿ ಬೊಗಳುತ್ತಿದೆ. ನೆಕ್ಸ್ಟು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇಲ್ಲಿ ಇಂಚರ ಮಾದರಿ ಪತ್ರಿಕೆಯಲ್ಲಿ ವಿಷಯಗಳ ಶೀರ್ಷಿಕೆಯನ್ನು ಪಟ್ಟಿ ಮಾಡೋಣ. ಅಂದರೆ ಆ ಪತ್ರಿಕೆಯನ್ನು ನೋಡಿಬಿಟ್ಟು ನಾವಿಲ್ಲಿ ಬರೆದಿರುವಂಥದ್ದು. ಜಾಣಮರಿ ಕತೆ, ಬುದ್ಧಿಗೊಂದು ಗುದ್ದು, ಗಾದೆಗೂಡು, ಆಹಾ ಎಷ್ಟೊಂದು ಸುಲಭ, ಗಣಿತ ಕುಣಿತ, ನಮ್ಮ ಮುದ್ದು ತಾಯಿ, ಸರುದಯಿ ದಾನಿಗಳೇ, ನಮಗೆ ಸ್ಥಿರವಾಗಿ ನಮನ, ಇವುಗಳನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಕಲ್ಪಿಸಿ ಬರೆಯೋಣ. ನಾನು ಸಿಂಹವಾಗಿದ್ದರೆ ಕಾಡಿನ ಎಲ್ಲ ಪ್ರಾಣಿಗಳಿಗೆ ಶಿಸ್ತು ಕಲಿಸಿ ಪ್ರತಿದಿನಕ್ಕೆ ಒಂದು ಪ್ರಾಣಿಯನ್ನು ಸರತಿಯಂತೆ ತಿನ್ನುತ್ತೇನೆ. ಇದು ನನ್ನ ಮಾದರಿಯ ಅಭಿಪ್ರಾಯ. ನಿನ್ನ ಅಭಿಪ್ರಾಯ ಏನಿದೆ ಅದನ್ನು ಇಲ್ಲಿ ನೀನು ವ್ಯಕ್ತಪಡಿಸಬೇಕು. ಚಿತ್ರವನ್ನು ಗಮನಿಸಿ ನಮ್ಮದೇ ಆದ ಒಂದು ಸಂಭಾಷಣೆಯನ್ನು ರಚಿಸಬೇಕು. ಇಲ್ಲಿ ಒಬ್ಬ ಕಾಡಿನ ಮನುಷ್ಯ ಇದ್ದಾನೆ, ಇಲ್ಲಿ ಜಿಂಕೆ ಇದೆ, ಇಲ್ಲಿ ಕೋತಿ ಇದೆ, ಇಲ್ಲಿ ಒಂದು ಗಿಳಿ ಇದೆ. ವ್ಯಕ್ತಿ: ಭಯಪಡಬೇಡಿ, ನಾನು ನಿಮ್ಮಂತೆಯೇ ಒಂದು ಪ್ರಾಣಿ, ನಿಮಗೆ ನಾನು ಪ್ರೀತಿ ಕೊಡುತ್ತೇನೆ ಅಂತೇಳಿ ಈ ವ್ಯಕ್ತಿ ಹೇಳ್ತಾನೆ. ಅದಕ್ಕೆ ಕೋತಿ, ಮಂಗ, ಗಿಳಿ ಮೂರು ಸೇರ್ಕೊಂಡು ಹೇಳ್ತವೆ, ಒಟ್ಟಿಗೆ ಒಟ್ಟಿಗೆ ಧ್ವನಿಯಿಂದ ಹೇಳ್ತವೆ, ನಾವು ನಿನ್ನನ್ನು ನಂಬುತ್ತೇವೆ, ಪ್ರೀತಿ ವಾತ್ಸಲ್ಯದಿಂದ ಇರುತ್ತೇವೆ ಅಂತೇಳಿ ಹೇಳ್ತವೆ. ನೆಕ್ಸ್ಟ್ ಬಂದು ನಿಮ್ಮ ಶಾಲೆಯಲ್ಲಿ ಯಾವ ಯಾವ ವಿಷಯಗಳನ್ನು ಶಾಲಾ ಪತ್ರಿಕೆಯಲ್ಲಿ ತರ್ಬೋದು ಅಂತ. ಯಾವ್ಯಾವ ವಿಷಯಗಳನ್ನು ತರ್ಬೋದು? ಚಿತ್ರಕ್ಕೊಂದು ಕವನ ತರ್ಬೋದು, ಪಾಠಕ್ಕೊಂದು ಪದಬಂಧ, ಆಟದಲ್ಲಿ ಮಜಾ, ರಸಪ್ರಶ್ನೆಗೆ ಬಹುಮಾನ, ಮೋಜಿನ ಗಣಿತ ಕುಣಿತ.
ಪರಿಸರ ಚಿತ್ರ. ಈ ರೀತಿ ನಿಮ್ಮದೇ ಆದ ಒಂದು ಶಾಲಾ ವಾತಾವರಣಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಸಿದ್ಧಪಡಿಸ್ಬೋದು. ಈ ನಿಯತಕಾಲಿಕೆಗಳಲ್ಲಿ ಮಕ್ಕಳಿಗಾಗಿ ಇರುವ ವಿಷಯಗಳು, ಶೀರ್ಷಿಕೆಗಳನ್ನು ಹುಡುಕಿ ಬರೆಯೋಣ. ಈಗ ಪರಿಸರದಲ್ಲಿ ಶಾಲೆ, ಇದು ಒಂದು ನಿಯತಕಾಲಿಕೆಯ ಪತ್ರಿಕೆಯ ಹೆಸರನ್ನು ನಾವು ಇಟ್ವಿ ಅಂತಂದರೆ ಅದಕ್ಕೆ ಏನಿರ್ತದೆ, ಕಲಿಕೆಗೆ ಸೂಕ್ತವಾದ ಪರಿಸರವನ್ನು ಶಾಲೆಯಲ್ಲಿ ಸೃಷ್ಟಿ ಮಾಡುವುದು ಹೇಗೆ ಅನ್ನೋದ್ರ ಬಗ್ಗೆ, ಚಿಣ್ಣರ ಚಿತ್ತಾರ, ಆ ಬರಹಗಳು ಕವನಗಳನ್ನು ಮಾಡುವಂಥದ್ದು, ಬಣ್ಣದ ಅಂದರ, ಈ ರೀತಿ ಹೆಸರಿಟ್ಟು ನಾವು ನಮ್ಮ ಶಾಲೆಯ ಒಂದು ನಿಯತಕಾಲಿಕ ಪತ್ರಿಕೆಯನ್ನು ನಾವು ಸಿದ್ಧಪಡಿಸ್ಕೊಳ್ಬೋದು. ಎರಡು ಚಿಕ್ಕ ಕವನಗಳನ್ನು ಬರೀರಿ ಅಂತ ಹೇಳಿದರೆ ನೋಡಿ, ಊರೊರಗಿನ ಬಯಲಿನಲ್ಲಿ ಮನೆ ಕಟ್ಟಿ ಹೆಸರಿಟ್ಟವನು ತಾಯಿ ಮಡಿಲು, ಕಾಣದೂರಿನ ಆಶ್ರಮದಲ್ಲಿ ಅರಸುತ್ತಿತ್ತು ತಾಯಿಯ ಒಡಲು. ನೆಕ್ಸ್ಟ್ ಇನ್ನೊಂದು ಕವನ, ಪ್ರೀತಿಯ ಉಸಿರು ಪ್ರೀತಿಯ ಹಸಿರು ಬದುಕಲು ಬೇಕು ಒಲವು. ಈ ರೀತಿ ನಿಂದೇ ಆದ ಒಂದು ವೈಚಾರಿಕತೆಯಿಂದ ಬರೆಯುವಂಥದ್ದು. ಈಗ ನಾವು ಫಸ್ಟ್ನೇ ಕವನವನ್ನು ನೋಡಿದ್ವಲ್ಲ, ಆ ಫಸ್ಟ್ನೇ ಕವನದ ಅರ್ಥ ಏನಪ್ಪ ಅಂದರೆ, ಇಂದು ಮನುಷ್ಯ ಹೊಸ ಮನೆಗಳನ್ನು ಕಟ್ತಾ ಇದ್ದಾನೆ, ಆ ಮನೆಗೆ ತಾಯಿ ಮಡಿಲು ಅಂತ ಹೆಸರು ಮಾತ್ರ ಇಡ್ತಾನೆ, ಆದರೆ ಅವನ ತಾಯಿಯನ್ನು, ಸ್ವಂತ ತಾಯಿಯನ್ನು ಯಾವುದೋ ಒಂದು ಆಶ್ರಮಕ್ಕೆ ಕಳಿಸಿರ್ತಾನೆ ಅನ್ನೋದನ್ನು ತಾತ್ಪರ್ಯವಾಗಿ ಇಂದಿನ ಆಧುನಿಕತೆಗೆ ಬರೆದಿರುವಂತಹ ಕವನ. ನೆಕ್ಸ್ಟ್ ಮಾತಾಡೋಣ, ಇದಕ್ಕೊಂದು ಶೀರ್ಷಿಕೆಯನ್ನು ಬರೆಯೋಣ. ಈ ಚಿತ್ರವನ್ನು ನೋಡಬೇಕು. ಇಲ್ಲಿ ಗೂಡು, ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಮೂರು ದಾರವನ್ನು ಕಟ್ಟಿ ಅದಕ್ಕೆ ಪಾರಿವಾಳಕ್ಕೆ ನೀರುಗಳನ್ನು, ಹಕ್ಕಿಗಳಿಗೆ ನೀರನ್ನು ಇಟ್ಟಿರುವಂಥದ್ದು. ಶೀರ್ಷಿಕೆ ಪಕ್ಷಿಗೊಂದು ಗೂಡು ಅಥವಾ ಪಕ್ಷಿಗಾಗಿ ನೀರು. ಈ ರೀತಿ ನಿಮ್ಮದೇ ಆದ ಇಲ್ಲಿ ನೀರಿಟ್ಟಿರುವಂಥದ್ದು, ಪಕ್ಷಿಗೊಂದು ನೀರು, ಪಕ್ಷಿಗಳಿಗೆ ನೀರು, ಏನಾದರೂ ನಿಮ್ಮದೇ ಆದ ಶೀರ್ಷಿಕೆಯನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ದಿನಪತ್ರಿಕೆಯಲ್ಲಿ ಪ್ರಕಟವಾಗಿರುವಂತಹ ಚಿತ್ರಗಳಲ್ಲಿ ನಿನಗೆ ಇಷ್ಟವಾದ ಚಿತ್ರವೊಂದನ್ನು ಇಲ್ಲಿ ಬರೀಬೇಕು. ನೋಡಿರಿ, ಇಲ್ಲಿ ಒಂದು ಮರದ ಚಿತ್ರ, ಒಂದು ಮರದ ಚಿತ್ರ, ಇಲ್ಲಿ ಜೋಕಾಲಿ, ಇಲ್ಲಿ ಕತ್ತಲಾಗ್ತಿರುವಂಥದ್ದು, ಇಲ್ಲಿ ಪಕ್ಷಿಗಳು ಹಾರಾಡ್ತಿರುವಂಥದ್ದು, ಈ ರೀತಿಯಾದ ಒಂದು ಚಿತ್ರವನ್ನು ಬರೆಯುವಂಥದ್ದು. ಇಲ್ಲಿ ಬ್ಲೂ ಕಲರು, ಇಲ್ಲಿ ಕೆಂಪೊಂದು ಕಲರು, ಇಲ್ಲಿ ಯೆಲ್ಲೋ ಕಲರನ್ನು ಹೊಡೆದಿರುವಂಥದ್ದನ್ನು ನೋಡ್ಬೋದು. ಅಂದರೆ ಸಿಂಪಲ್ಲಾಗಿ ನಾವು ನಮ್ಮ ಕಲ್ಪನೆ ಚಿತ್ರವನ್ನು ಬಿಡಿಸಿರುವಂಥದ್ದು. ಸಂಗ್ರಹಿಸಿದ ಯಾವುದಾದ್ರೂ ಒಂದು ಕಥೆಯನ್ನು ಇಲ್ಲಿ ಬರೀಬೇಕು. ನಾನು ಅಂಟಿಸಿದ್ದೀನಿ, ಆದರೆ ನೀವು ಬರೀಬೇಕು. ಎರಡು ಕಪ್ಪೆಗಳ ಕಥೆಯನ್ನು ನಾನು ಅಂಟಿಸಿದ್ದೀನಿ, ನೀವು ಇದನ್ನು ನೋಡ್ಕೊಂಡಾದರೂ ಬರಿಬೋದು, ಅಥವಾ ಇನ್ನೊಂದು ಹೊಸ ಕತೆ ನಿಮಗೆ ಗೊತ್ತಿದೆ ಅಂದರೆ ಅದನ್ನಾದರೂ ಬರಿಬೋದು. ಈ ಕಥೆನೂ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದರೆ ಈ ಕಥೆಯಲ್ಲಿ ನಿನಗೆ ಇಷ್ಟವಾದ ಯಾವುದಾದ್ರು ಒಂದು ಸಂಗತಿಯನ್ನು ಹೇಳು ಅಂತಂದರೆ, ಯಾವುದೇ ಸನ್ನಿವೇಶವನ್ನು ಧೈರ್ಯ ಕೆಡದಂತೆ ತಾಳ್ಮೆಯಿಂದ ಯೋಚಿಸಿ ಅವಕಾಶ ಬಳಸಿಕೊಂಡು ಜಯ ಸಾಧಿಸಬೇಕು ಅನ್ನೋದನ್ನು ಈ ಕಥೆಯಿಂದ ನಾನು ಕಲ್ತೀನಿ ಅಂತಕ್ಕಂಥದ್ದು. ಲೇಖನ ಓದೋಣ. ಈ ಲೇಖನವನ್ನು ಓದಬೇಕು.
ನೆಕ್ಸ್ಟು ಇಲ್ಲಿ ವಾಕ್ಯಗಳನ್ನು ಓದಿ ನಾವು ನಮ್ಮ ವಾಕ್ಯವನ್ನು ಬರೆಯೋಣ. ಇಲ್ಲಿ ಮಿಣ ಮಿಣ ಅಂತಿದೆ. ದೇವರ ಮೆರವಣಿಗೆಯಲ್ಲಿ ದೀಪಗಳು ಮಿಣ ಮಿಣ ಮಿನುಗುತ್ತಿದ್ದವು. ಇಲ್ಲಿ ಫಳಫಳ ಅಂತಿದೆ. ಕನ್ನಡಿಯಲ್ಲಿ ಪ್ರತಿಬಿಂಬ ಫಳಫಳ ಹೊಳೆಯುತ್ತದೆ. ಖಟ್ ಖಟ್, ಮನುಷ್ಯ ಮರ ಕಡಿಯುವಾಗ ಖಟ್ ಖಟ್ ಎಂದು ಶಬ್ದ ಬರುತ್ತದೆ. ಇಲ್ಲಿ ಮನುಷ್ಯ ಅಂತ ಹಾಕಿದ್ದೀನಿ, ವ್ಯಕ್ತಿ ಅಂತ ಹಾಕಬಹುದು ನೀವು. ಠಣ್ ಠಣ್, ದೇವಸ್ಥಾನದ ಘಂಟೆ ಠಣ್ ಠಣ್ ಎಂದು ಬಾರಿಸಿತು. ನಿಮ್ಮ ಕನಸಿಗೆ ಯಾವುದಾದ್ರೂ ಒಂದು ಸನ್ನಿವೇಶವನ್ನು ಕಲ್ಪಿಸಿಕೊಂಡು ಒಂದು ಚಿತ್ರವನ್ನು ಬಿಡಿಸ್ಬೇಕು. ಇಲ್ಲಿ ನೋಡ್ರಿ, ನಾನೇನು ಮಾಡಿದ್ದೀನಿ, ನನ್ನದೇ ಆದ ಕಲ್ಪನೆ. ಇದು ಸಮುದ್ರ, ಇದಕ್ಕೆಲ್ಲ ನೀಲಿ ಕಲರ್ ಹೊಡೆದಿದ್ದೀನಿ, ಇಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಮಾಡಿದ್ದೀನಿ. ಇಲ್ಲೊಂದು ತೆಂಗಿನ ಮರ, ಇದು ಯೆಲ್ಲೋ ಕಲರು, ಇಲ್ಲಿ ಪಕ್ಷಿ, ಇಲ್ಲಿ ಕೆಂಪು ಕಲರು, ಇದು ಸೂರ್ಯ ಮುಳುಗ್ತಿರುವಂಥದ್ದು. ಈ ರೀತಿ ಒಂದು ಕಲ್ಪನೆ ಚಿತ್ರವನ್ನು ಬರೆದಿದ್ದೀನಿ. ಅಂದರೆ ಸಮುದ್ರದ ಒಂದು ತಡದಲ್ಲಿ ಸೂರ್ಯ ಮುಳುಗ್ತಿರುವಂಥದ್ದು ನಾನು ಬರೆದಿರುವಂಥದ್ದು. ನಿಮಗೆ ಇಷ್ಟವಾದ ಒಂದು ಕಲ್ಪನೆ ಚಿತ್ರವನ್ನು ಬರೀಬೋದು. ಈ ಸನ್ನಿವೇಶವನ್ನು ಕುರಿತು ನೀನು ಗೆಳೆಯರೊಂದಿಗೆ ನಿನ್ನ ಚರ್ಚಿಸಿದ ಅಭಿಪ್ರಾಯವನ್ನು ಬರಿಬೇಕು. ನೀನು ನಮ್ಮ ಶಾಲೆಯಲ್ಲಿ ಪ್ರತಿನಿತ್ಯ ಶಿಕ್ಷಕರು ಮತ್ತು ನಾವು ಸ್ವಚ್ಛತೆಯನ್ನು ಮಾಡ್ತೇವೆ, ಹೌದಾ? ಅಕ್ಟೋಬರ್ 2ರಂದು ನಾವು ಗಾಂಧೀಜಿಯವರ ಜಯಂತಿ ದಿನದಂದು ಸ್ವಚ್ಛತೆ ಅಭಿಯಾನ ಮಾಡುತ್ತಿರುವುದು, ಇಲ್ಲಿ ಸ್ವಚ್ಛತಾ ಅಭಿಮಾನ ಮಾಡ್ತಿರುವುದು, ಅಭಿಯಾನ ಮಾಡುತ್ತಿರುವುದು, ಸಾರಿ. ನೆಕ್ಸ್ಟ್ ಈ ಚಿತ್ರ ಕುರಿತು ಹಿರಿಯರೊಂದಿಗೆ ಚರ್ಚಿಸೋಣ. ಇದು ನೋಡಿರ್ಬೋದು ನೀನು, ಮೈಸೂರು ದಸರಾ ಹಬ್ಬವನ್ನು ಮಾಡ್ತಿರುವಂಥದ್ದು. ಶಾಲಾ ಪ್ರಾರ್ಥನೆಯ ಸಮಯದಲ್ಲಿ ಚರ್ಚಿಸುವ ವಿಷಯಗಳನ್ನು ಪಟ್ಟಿ ಮಾಡಬೇಕು. ನಿಮ್ಮ ಶಾಲೆಯ ಪ್ರಾರ್ಥನಾ ಸಮಯದಲ್ಲಿ ಏನೇನೆಲ್ಲ ಮಾಡ್ತೀರಾ ಅನ್ನೋದನ್ನು ಬರೀಬೇಕು. ನಾನೊಂದು ಮಾದರಿಯಾಗಿ ಬರ್ತೀನಿ. ದಿನಪತ್ರಿಕೆ ಓದುವುದು, ಸುಭಾಷಿತದ ಅರ್ಥ ಹೇಳುವುದು, ಗಾದೆ ಮಾತುಗಳು, ಪ್ರಸಿದ್ಧ ವ್ಯಕ್ತಿಗಳ ಯಶೋಗಾಥೆಗಳನ್ನು ಹೇಳುವಂಥದ್ದು, ದಿನಚರಿ, ಒಳ್ಳೆಯ ಕೆಲಸವನ್ನು ಒಂದು ದಿನಚರಿಯಲ್ಲಿ ಬರೆದು ಓದುವಂಥದ್ದು, ಚಿಂತನ ಮಂಥನ, ಇವೆಲ್ಲವೂ ಕೂಡ ಒಂದು ಸಾಕಷ್ಟು ಬರಿಬೋದು. ನೀನು ಓದಿರುವ ಆಲಿಸಿರುವ ಸುಭಾಷಿತಗಳನ್ನು ಇಲ್ಲಿ ಬರೀಬೇಕು. ಅಂದರೆ ಮಾಡುವ ಯಾವುದೇ ಕೆಲಸವನ್ನು ಏಕಾಗ್ರತೆಯಿಂದ ಮಾಡು. ಜೀವನದಲ್ಲಿ ಏನೂ ಇಲ್ಲದೆ ಇರುವಾಗ ತಾಳ್ಮೆ ಮುಖ್ಯ, ಆದರೆ ಎಲ್ಲವೂ ಸಿಕ್ಕ ಮೇಲೆ ವಿನಯ ಮುಖ್ಯ. ನೋಡ್ರಿ, ಎಷ್ಟು ಚೆನ್ನಾಗಿತ್ತು ಸುಭಾಷಿತ. ತಾಳ್ಮೆ ದುರ್ಬಲತೆ ಎಲ್ಲ ಸ್ಥಿರವಾಗಿ ನಿಲ್ಲಿಸುವ ಪ್ರಬಲವಾದ ಶಕ್ತಿ. ನೆಕ್ಸ್ಟು ಕತ್ತಲಿಂದ ಬೆಳಕಿನ ಎತ್ತರಕ್ಕೆ ಹೇರು. ಅಂದರೆ ಕಷ್ಟದಿಂದ ಸುಖದ ಕಡೆಗೆ ಹೋಗಬೇಕಾದ್ರೆ ನೀನು ಭಾಳ ಶ್ರಮಪಟ್ಟು ಓದು ಅಥವಾ ಏನಾದರೂ ಒಂದು ಕೆಲಸವನ್ನು ಮಾಡು ಅಂತ ಅರ್ಥ. ಇನ್ನೊಬ್ಬರ ಬದುಕನ್ನು ಇಣಿಕಿ ನೋಡುವುದನ್ನು ಬಿಟ್ಟಾಗಲೇ ನಮ್ಮ ಬದುಕು ಸುಂದರವಾಗಿ ಕಾಣಲು ಸಾಧ್ಯ. ಇನ್ನೊಬ್ರು ಏನು ಮಾಡ್ತಿದ್ದಾರೆ, ಅವ್ರು ಹೆಂಗೆ ಬದುಕ್ತಿದ್ದಾರೆ, ಅವ್ರಂಗೆ ನಾವು ಬದುಕಬೇಕು ಅಂತ ನಾವೇನಾದರೂ ಇಣಿಕಿ ನೋಡಿವಿ ಅಂದರೆ ನಮ್ಮ ಬದುಕು ಸುಂದರವಾಗಿ ಕಾಣೋದಿಲ್ಲ.
ಈ ಸನ್ನಿವೇಶಗಳನ್ನು ಗಮನಿಸಿ ಮಾತಾಡೋಣ. ನೋಡ್ರಿ, ಎಲ್ಲ ಕೈಯನ್ನು ಮುಂದೆ ಚಾಚಿದ್ದಾರೆ, ಹೌದಾ? ಕೈಯನ್ನೆಲ್ಲ ಹುಡುಗರು ಕೂಡ ಮುಂದೆ ಚಾಚಿದ್ದಾರೆ ಅಂದರೆ ಏನೋ ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದಾರೆ. ನಮ್ಮ ಶಾಲಾ ಮೈದಾನದಲ್ಲಿ ಪ್ರತಿನಿತ್ಯ ಪ್ರಾರ್ಥನೆಯನ್ನು ಮಾಡುತ್ತೇವೆ. ಹಾಗೆಯೇ ನಾವು ಸಂವಿಧಾನದ ದಿನದಂದು, ಸುರಕ್ಷತಾ ದಿನದಂದು, ಅಕ್ಟೋಬರ್ 2ರಂದು ಯೋಗ ಮತ್ತು ಶಿಸ್ತು ಕುರಿತು ನಾವು ರಾಷ್ಟ್ರ ರಕ್ಷಣೆಯ ದಿನಗಳಂದು ಪ್ರತಿಜ್ಞೆಗಳನ್ನು ಶಿಕ್ಷಕರ ಸಹಾಯದಿಂದ ಸಂಕಲ್ಪ ಕೈಗೊಳ್ಳುತ್ತೇವೆ. ಇದನ್ನಾದರೂ ಬರಿಬೋದು. ಒಟ್ಟು ಪ್ರತಿಜ್ಞೆ ಕುರಿತು ನೀನು ಏನಾದ್ರೂ ಕೂಡ ಬರಿಬೋದು. ಇನ್ನು ಶಾಲಾ ವಾರ್ಷಿಕೋತ್ಸವದ ಸಿದ್ಧತೆಗೆ ಅಗತ್ಯವಾದ ಅಂಶಗಳನ್ನು ಪಟ್ಟಿ ಮಾಡೋಣ. ನೋಡ್ರಿ, ಇಲ್ಲಿ ಇವೆಲ್ಲವೂ ಕೂಡ ಪಟ್ಟಿ ಮಾಡಿರುವಂಥದ್ದನ್ನು ನೀವು ನೋಡ್ಬೋದು. ಇವೆಲ್ಲವೂ ಕೂಡ ಪಟ್ಟಿ ಮಾಡಿರುವಂಥದ್ದು. ಇನ್ನೂ ಹೆಚ್ಚಿಗೆ ಮಾಹಿತಿ ಇದ್ದರೆ ನೀನಿಲ್ಲಿ ಸೇರಿಸ್ಬೋದು. ಶಾಲಾ ವಾರ್ಷಿಕೋತ್ಸವಕ್ಕೆ ನೀನು ಏನೆಲ್ಲ ಸಹಾಯವನ್ನು ಮಾಡಿದೆ ಅವುಗಳನ್ನು ಬರೀಬೇಕು. ನಾನು ಗೆಳೆಯರೊಂದಿಗೆ ಸೇರಿಕೊಂಡು ಹೂಗಳ ವ್ಯವಸ್ಥೆ ಮಾಡಿದೆ, ಆಸನದ ಜೋಡಣೆ ಮಾಡಿದೆ, ಜೊತೆಗೆ ನಿರೂಪಣೆಯನ್ನು ಮಾಡಿದೆ, ಇವೆಲ್ಲವನ್ನು ಕೂಡ ಮಾಡಿದೆ. ಮತ್ತು ಸ್ವಾಗತ ಭಾಷಣವನ್ನು ಮಾಡಿದರೆ ಸ್ವಾಗತ ಭಾಷಣವನ್ನು ಬರೀಬೋದು. ಇಲ್ಲಿ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮಗಳಲ್ಲಿ ಇಷ್ಟವಾದ ಕಾರ್ಯಕ್ರಮವನ್ನು ಕುರಿತು ಒಂದು ಲೇಖನ ಅಥವಾ ಕವನ ಬರೀರಿ ಅಂತ ಹೇಳಿದರೆ ನಾನೊಂದು ಕವನವನ್ನು ಬರೆದ್ದೀನಿ. ಶಾಲೆಯಲ್ಲಿ ಕಲಿಸುತ್ತಾರೆ ನಮಗೆ ಶಿಸ್ತು, ನಾವು ಕೇಳಿದ ಪ್ರಶ್ನೆಗೆ ಎಲ್ಲರೂ ಆಗುತ್ತಾರೆ ಸುಸ್ತು, ಆಟವೆಂದರೆ ನಮಗೆಲ್ಲ ಯಾವುದೇ ಒತ್ತು ಗೊತ್ತು, ಮಾಡುತ್ತೇವೆ ತಂಟೆ, ಹೊಡೆದರೂ ಶಾಲೆ ಗಂಟೆ. ಈ ರೀತಿ ನಿಂದೇ ಆದ ಒಂದು ಚೆನ್ನಾಗಿರುವಂಥದ್ದನ್ನು ನೀನು ರಚಿಸ್ಬೋದು. ನೆಕ್ಸ್ಟು ಜನಪದ ಕತೆ ಅಥವಾ ಹಾಡು ಯಾವುದಾದ್ರೂ ಒಂದನ್ನು ಇಲ್ಲಿ ಬರೀಬೇಕು ನೀನು. ನಾನು ಅಂಟಿಸಿದ್ದೀನಿ, ಇದನ್ನು ನೋಡ್ಕೊಂಡು ನೀವು ಬರೀಬೇಕು. ಮುಂಜಾನೆದ್ದು ಕುಂಬಾರಣ್ಣ, ಇದು ಗೊತ್ತಿರುವಂತಹ ಪದ್ಯನೇ, ಇದು ಒಂದು ಜನಪದ ಹಾಡು, ಇದು ಭಾಳ ಚೆನ್ನಾಗಿದೆ. ಇದನ್ನೇ ನಾನು ಏನು ಮಾಡಿದ್ದೀನಿ ಇಲ್ಲಿಗೆ ತಂದಿದ್ದೀನಿ. ನೀವು ಒಂದೆರಡು ಪ್ಯಾರ ಬರೆದ್ರೆ ಸಾಕು, ಅಷ್ಟು ಬರೀಬೇಕು ಅಂತೇನಿಲ್ಲ, ಒಂದೆರಡು ಪ್ಯಾರವನ್ನು ಬರ್ಕಂದ್ರೆ ಸಾಕಾಗುತ್ತೆ. ನೆಕ್ಸ್ಟು ನೀನು ಕಲಿತಿರುವಂಥ ಹೊಸ ಪದಗಳನ್ನು ಶಿಕ್ಷಕರು ನಿನಗೆ ಹೇಳ್ತಾರೆ, ಅವುಗಳನ್ನು ನೀನು ಬರೀಬೇಕು. ನಾನಿಲ್ಲಿ ಬರಿತಾ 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 ಎಲ್ಲವನ್ನು ಬರೆದೆ. ಬರೆದಾದ್ಮೇಲೆ ಏನಾದರೂ ಒಂದೆರಡು ಪದವನ್ನು ತಪ್ಪು ಬರ್ದೀನಿ ನೋಡಿ. ಸಿರಬಾಗುವನ್ನು ತಪ್ಪು ಬರ್ದೀನಿ, ಹೆಜ್ಜೆನನ್ನು ತಪ್ಪು ಬರ್ದೀನಿ, ಬಹುಶಃನ ತಪ್ಪು ಬರ್ದೀನಿ, ಗಾಢ ನಿದ್ರೆ ಅನ್ನೋದು ಕರೆಕ್ಟ್ ಬರ್ದೀನಿ. ನೆಕ್ಸ್ಟು ಸುಗಮಕಾರ ಅನ್ನೋದು ತಪ್ಪು ಬರ್ದೀನಿ. ಹಾಗಾದರೆ ಅವನ್ನು ಸರಿಪಡಿಸಿ ಬರೆಯುವುದು ಹೇಗೆ? ಇಲ್ಲಿ ಸ್ಪರ್ಧೆಯನ್ನು ತಪ್ಪು ಬರ್ದೀನಿ. ಈಗ ಏನು ಮಾಡಬೇಕು ನೋಡಿಲ್ಲಿ, ಸಿರಬಾಗು ಬಾಗ್ ಭಾವ ತಿಳಿಸುವಂಥದ್ದು, ಹೆಜ್ಜೆಯನ್ನು ದೀರ್ಘ ಹಾಕುವಂಥದ್ದು, ದಿನಪತ್ರಿಕೆ ತಾವ ರಾವತ್ತನ್ನು ಹಾಕುವಂಥದ್ದು, ಬುದ್ಧಿ ಬರ್ದಿನಿ ಆದರೆ ದೊಡ್ಡ ಹಾಕೆ ಧ ಬರೆಯುವಂಥದ್ದು. ನೋಡಿ, ಸ್ಪರ್ಧೆ ಇದಕ್ಕೆ ಹಾಕುವಂಥದ್ದು, ಇಲ್ಲಿ ಭವಿಷ್ಯಕ್ಕೆ ಇದನ್ನು ಹಾಕುವಂಥದ್ದು, ಸುಗಮಕಾರ ಕಾನ ಇಳಿಸುವಂಥದ್ದು. ಇವೆಲ್ಲವೂ ಏನಾದರೂ ತಪ್ಪು ಬರೆದ್ರೆ ಮಾತ್ರ ಅವುಗಳನ್ನು ಇಲ್ಲಿ ಸರಿಪಡಿಸಿ ನಾವು ಬರ್ಕೋಬೇಕು. ತಪ್ಪೇನು ಬರೀದಂಗೆ ನೀನು ಹೊಸ ಪದಗಳನ್ನು ಈ ಬಾಕ್ಸಲ್ಲಿ ಬರೆದಿ ಅಂದರೆ ಇಲ್ಲಿ ಬರೆಯೋ ಅವಶ್ಯಕತೆ ಇಲ್ಲ. ಇಷ್ಟು ಚಟುವಟಿಕೆಗಳ ಉತ್ತರಗಳ ಆಗಿತ್ತು ಅಂತ ಹೇಳ್ತಾ thank you for watching video.